ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಸೊ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ತುಂಬ ಜನಕ್ಕೂ ಆಸೆ ಇರುತ್ತಲ್ವ, ಸ್ಟ್ರೈಟ್ನರ್ ಮಾಡಿಸ್ಬೇಕು, ನನ್ನ ಹೇರು ತುಂಬ ಸ್ಟ್ರೈಟಾಗಿದ್ದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಆಸೆ ಇರುತ್ತೆ. ಬಟ್ ಹೇರ್ ಡ್ಯಾಮೇಜ್ ಆಗೋಗುತ್ತೆ ಅನ್ನೋದು ಒಂದು ಭಯನೂ ಇರುತ್ತೆ, ಬಟ್ ಆಸೆನೂ ಇರುತ್ತೆ, ಒಂದು ಕಡೆ ಭಯನೂ ಕೂಡ ಇರುತ್ತೆ. ಹಾಗೆ ನಮ್ಮ ಅಕ್ಕಂಗೂ ಕೂಡ ಅದೇ ಭಯದಿಂದ ಸೊ ಮಾಡಿಸ್ಬೇಕು ಮಾಡಿಸ್ಬೇಕು, ಏನಾದರೂ ಡ್ಯಾಮೇಜ್ ಆಗಿಬಿಡುತ್ತೆ, ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಅವರು ಕೂಡ ಸುಮ್ಮನೆ ಹಾಗೆ ಅವಾಯ್ಡ್ ಮಾಡ್ತಾಯಿದ್ರು. ಒನ್ ಇಯರಿಂದನೂ ಅವಾಯ್ಡ್ ಮಾಡಿಕೊಂಡೇ ಬಂದರು ಮಾಡಿಸ್ಬೇಕು ಅಂತ. ಸೊ ಫೈನಲಿ ಅಂತೂ ಇಂತೂ ಅವ್ರ ಆಸೆನ ಇವತ್ತಿಗೆ ಪೂರೈಸಿ ಪೂರೈಸ್ಕೊಂಡ್ರು ಅಂತಲೇ ಅನ್ಬೋದು. ಯಾಕೆಂತ ಅಂದರೆ ಅದು ಒಂದು ಡ್ರೀಮ್ ಅನ್ನೋದು ಇರುತ್ತಲ್ವ, ನಾವು ಸ್ಟ್ರೈಟ್ನರ್ ಮಾಡಿಸ್ಬೇಕು ಅನ್ನೋದು, ಒಂದು ಹೇರ್ ಕಲರಿಂಗ್ ಮಾಡೋದೆಲ್ಲ ಡ್ರೀಮ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಆಸೆ ಇತ್ತು, ಬಟ್ ಅವರು ಫೈನಲಿ ಇವತ್ತು ಅವ್ರ ಆಸೆನ ಪೂರೈಸ್ಕೊಂಡ್ರು. ಹಾಗೆ ಅವರ ಕನಸು ನನಸಾಯಿತು ಅಂತಲೇ ಹೇಳ್ಬೋದು. ಸ್ಟ್ರೈಟ್ನರು ಮಾಡ್ಸೋಕ್ಕೆ ಬಂದಿದ್ದಾರೆ, ಪಾರ್ಲರ್ಗೆ ಹೋಗಿದ್ದಾರೆ. ಸೊ ಸ್ಟ್ರೈಟ್ನರ್ ಕೂಡ ಮಾಡಿಸ್ತಾ ಇದ್ದಾರೆ. ಬಟ್ ವಿಡಿಯೋ ಮಾಡಿರೋದು ಕಾರಣ ಏನಪ್ಪ ಅಂತಂದರೆ ನಿಮಗೂ ಒಂದು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ, ನಿಮಗೊಂದು ಐಡಿಯಾ ಬರುತ್ತೆ. ಒಬ್ಬರು ನೋಡಿ ಇನ್ನೊಬ್ಬರು ಕೂಡ ಮೋಟಿವೇಟ್ ಆಗ್ತಾರೆ, ಮಾಡಿಸ್ಕೋಬೇಕನ್ನೋ ಆಸೆ ಇದ್ದರೆ ಅವ್ರಿಗೂ ಕೂಡ ಮಾಡಿಸ್ಕೊಳ್ಳಿ ಅನ್ನೋ ಒಂದು ಇದರಿಂದ ನಾನು ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಹಾಗೆ ಅಕ್ಕಂಗೂ ಕೂಡ ಭಯ ಇರ್ತಿತ್ತು ಮಾಡಿಸ್ಕೋಬೇಕು, ಬಟ್ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಭಯದಿಂದ ಒಂದು ಎರಡು ಮಂತ್ಸಿಂದನೂ ಅವ್ರು ಮಾಡಿಸ್ಕೊಳ್ದೇನೆ ಸುಮ್ಮನೆ ಹಾಗೆ ಸೈಲೆಂಟಾಗಿದ್ದರು. ಆಮೇಲೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿ ಸೊ ಫೈನಲಿ ಪಾರ್ಲರ್ಗೆ ಬಂದಿದ್ದಾರೆ. ಬಟ್ ಏನಂತ ಅಂದರೆ ಸೊ ನಾವು ಡೈರೆಕ್ಟಾಗಿ ಹೋಗಿದ ತಕ್ಷಣ ಅವರು ಸ್ಟ್ರೈಟ್ನರ್ ಮಾಡಲ್ಲ, ನಮ್ಮ ಹೇರ್ ಕಂಡೀಷ್ನರ್ ಕಂಡೀಷನ್ ಎಲ್ಲ ನೋಡ್ತಾರೆ. ನಮ್ಮ ಹೇರು ತುಂಬ ರಫ್ ಆಗಿದ್ದರೆ ಅದು ಏನಂದರೆ ಮೆಹಂದಿ ಅಪ್ಲೈ ಮಾಡ್ತಾಯಿದ್ರು ಕೂಡ ಅದು ಸ್ಟ್ರೈಟ್ನರ್ ಕೂರಲ್ಲ ಅಂತ ಹೇಳಿ ಹೇಳಿರ್ತಾರೆ. ಸೊ ಹಾಗೇನೆ ಅಕ್ಕನೂ ಕೂಡ ಇದು ಎರಡನೇ ಸತಿ ಬಂದು ಪಾರ್ಲರ್ಗೆ ಬಂದಿರೋದು, ವಿಸಿಟ್ ಮಾಡಿರೋದು. ಯಾಕೆ ಅಂತ ಅಂದರೆ ಫಸ್ಟ್ ಟೈಮ್ ಹೋದಾಗ ನಿನ್ನ ನಿನ್ನ ಕೂದಲು ತುಂಬ ರಫ್ ಆಗಿದೆ, ನೀವು ಮೆಹಂದಿ ಅಪ್ಲೈ ಮಾಡ್ತಿರೋದ್ರಿಂದ ತುಂಬ ರಫ್ ಆಗಿರೋದ್ರಿಂದ ಸ್ಟ್ರೈಟ್ನರ್ ಕೂರಲ್ಲ ಅಂತ ಹೇಳಿದರು. ಹಾಗಾಗಿ ಸೊ ಅವಾಗ ಒನ್ ಇಯರ್ ಅವರು ಮೆಹಂದಿ ಕೂಡ ಅಪ್ಲೈ ಮಾಡ್ದೇ ಅವಾಯ್ಡ್ ಮಾಡ್ಕೊಂಡು ಬಂದರು. ಈಗ ಫೈನಲಾಗಿ ಸೊ ಮೆಹಂದಿ ಎಲ್ಲ ಅಪ್ಲೈ ಮಾಡ್ತಿರ್ಲಿಲ್ಲ. ಸೊ ಜಸ್ಟ್ ಗಾರ್ನಿಯರ್ ಎಲ್ಲ ಬರುತ್ತಲ್ಲ, ಬ್ರ್ಯಾಂಡೆಡ್ ಗಾರ್ನಿಯರ್ ಬ ತಗೊಂಡು ಅವ್ರಿಗೆ ಹೇರ್ ಅಪ್ಲೈ ಕಲರೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ರು. ಸೊ ಯಾವುದೇ ಥರದ ಕೆಮಿಕಲ್ ಹಾಕ್ಕೊಂಡು ನಾವು ಹೇರ್ ಹೇರ್ ಸ್ಟ್ರೈಟ್ನರ್ ಮಾಡಿಸ್ತೀನಿ ಅಂತ ಅಂದರೆ ಅದು ಹೇರ್ ಸ್ಟ್ರೈಟ್ನರ್ ಕೂರಲ್ವಂತೆ. ಹಾಗಾಗಿ ಸೊ ಫೈನಲಿ ಇವಾಗ ಹೇರ್ ಸ್ಟ್ರೈಟ್ನರ್ ಮಾಡಿಸ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಬಟ್ ಅಕ್ಕ ನೋಡಿ ನಮಗೂ ಕೂಡ ಆಸೆ ಆಗ್ತಾ ಇದೆ, ನೋಡೋಣ. ಬಟ್ ನಿಮಗೂ ಕೂಡ ಒಂದು ಇಂಟ್ರೆಸ್ಟ್ ಇರುತ್ತೆ, ಯಾಕೆಂದರೆ ನಿಮಗೂ ಕೂಡ ಆಸೆ ಇರುತ್ತಲ್ವ, ನಾನು ಮಾಡಿಸ್ಬೇಕು, ಹೇಗಿರುತ್ತೆ ಏನು ಅನ್ನೋದು. ಅಟ್ಲೀಸ್ಟ್ ಒಬ್ರು ನೋಡಿದರೆ ಒಂದು ನಿಮಗೂ ಕೂಡ ಒಂದು ಮೋಟಿವೇಟ್ ಆಗುತ್ತೆ, ನಾವು ಮಾಡಿಸ್ಕೋಬೇಕು ಅನ್ನೋದು ಅಂತ ಹೇಳಿ. ಹಾಗೆ ಜಸ್ಟ್ ಒಂದು ಸಿಂಪಲಾಗಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಅಪ್ಕಮ್ಮಿಂಗ್ ವ್ಲಾಗ್ಸಲ್ಲಿ ಅಕ್ಕನೇ ಲೈವಲ್ಲಿ ಬಂದು ಮಾತಾಡ್ತಾರೆ. ಸೊ ಸ್ಟ್ರೈಟ್ನರ್ ಬಗ್ಗೆ ಯಾವ ಥರ ಏನು ಎತ್ತ ಅಂತ ಒಂದು ಜಸ್ಟ್ ಇಂಟ್ರೊಡಕ್ಷನ್ ಕೊಡ್ತಾರೆ, ನೀವು ನೋಡ್ಬೋದು. ನೋಡಿ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರಿಗೂ ಇದು ಒಂದು ಯೂಸ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ ಒಂದು ವಿಡಿಯೋನ ಮಾಡಿ ಹಾಕ್ತಾ ಇರೋದಷ್ಟೇ. ಬಟ್ ವಿಡಿಯೋದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಹೇರ್ ವಾಶ್ ಮಾಡಿದ್ರು ಮತ್ತು ಕಂಡೀಷ್ನರ್ ಅದು ಇದು ಕ್ರೀಮೆಲ್ಲ ಹಾಕಿ ಅಪ್ಲೈ ಮಾಡಿ ಸೊ ಮಾಡ್ತಾ ಇದ್ದಾರೆ. ಅವ್ರು ಯಾವ್ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಎ ಟು ಜೆಡ್ ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ವಿಡಿಯೋ ಕೂಡ ನೋಡ್ಬೋದು. ತುಂಬ ಪ್ರೊಸೀಜರ್ ಇದೆ ಹೇರ್ ಸ್ಟ್ರೈಟ್ನರ್ ಮಾಡಿಸೋದು, ತುಂಬಾ ಫಾಲೋ ಮಾಡಬೇಕಾಗತ್ತೆ. ಬಟ್ ಇದಕ್ಕೆ ನೀವು ಆಫರ್ ಇರುತ್ತೆ, ಆಫರ್ ಟೈಮಲ್ಲಿ ಮಾಡಿಸ್ಕೊಂಡ್ರೆ ನಿಮಗೂ ಕೂಡ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಅಕ್ಕ ಆಫರ್ ಟೈಮಲ್ಲೇ ಇದನ್ನು ಹೇರ್ ಸ್ಟ್ರೈಟ್ನರ್ ಮಾಡಿಸಿದ್ದು. ಸೊ ನೀವೇನಾದರೂ ಮಾಡಿಸ್ಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ಆಫರ್ ಇರೋ ಟೈಮಲ್ಲಿ ಹೋಗಿ ವಿಸಿಟ್ ಮಾಡಿ. ಆಫರ್ ಇದ್ದಾಗ ಎಲ್ಲರೂ ಮೆನ್ ಇನ್ಫಾರ್ಮ್ ಮಾಡ್ತಾರೆ, ಆ ಟೈಮಲ್ಲಿ ಹೋಗಿ ನೀವು ಮಾಡಿಸ್ಕೊಂಡ್ರೆ ನಿಮಗೂ ಕೂಡ ಒಂದು ಬೆನಿಫಿಟ್ ಅನ್ನೋದಿರುತ್ತೆ. ಸೊ ಫೈನಲಿ ಈಗ ಹೇರ್ ವಾಶ್ ಮಾಡಾಯಿತು. ಹಾಗೆ ಹೇರ್ಗೆ ಕ್ರೀಮೆಲ್ಲ ಅಪ್ಲೈ ಮಾಡಿ ವಾಶ್ ಮಾಡಿ ನಂತರ ಹೇರ್ ಕೂಡ ಡ್ರೈ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ತುಂಬ ಪ್ರೊಸೀಜರ್ ಇದೆ. ಸ್ಟ್ರೈಟ್ನರು ಪರ್ಮನೆಂಟ್ ಇಷ್ಟು ಅದು ಒಂದು ಆರು ತಿಂಗಳು ಒನ್ ಇಯರ್ ಈ ಥರ ಎಲ್ಲ ಇರುತ್ತೆ ಪ್ರೊಸೀಜರ್. ಸೊ ಅದನ್ನು ಫಾಲೋ ಮಾಡಬೇಕಲ್ವ ಅವರು, ಹಾಗಾಗಿ ಮಾಡಿಸ್ತಾ ಇದ್ದಾರೆ. ಬಟ್ ನನಗೆ ಇಷ್ಟು ಇದರ ಬಗ್ಗೆ ಇಷ್ಟೊಂದೆಲ್ಲ ತುಂಬ ಇನ್ಫಾರ್ಮೇಷನ್ ಗೊತ್ತಿಲ್ಲ, ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅವ್ರ ಔಟ್ಲುಕ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಕಾಣ್ತಾ ಇದ್ದಾರೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಪ್ಕಮಿಂಗಲ್ಲಿ ಅವರೇ ಲೈವಲ್ಲಿ ಬಂದು ಮಾತಾಡ್ತಾ ಮಾತಾಡ್ತಾರೆ ಅವರ ಸ್ಟ್ರೈಟ್ನರ್ ಬಗ್ಗೆ, ನೋಡಿ ಸಪೋರ್ಟ್ ಮಾಡಿ, ಓಕೆನಾ?